ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಹೊಸ ವರ್ಷದ ದಿವಸ ನಾವು, ನನಗೆ ಹುಷಾರಿರಲಿಲ್ಲ ಅಲ್ಲ, ಅದಕ್ಕೆ ಮೂರ್ತಿಯವರು ಲಂಚ್ಗಾದರೂ ಆಚೆ ಹೋಗಿ ಬರೋಣ ಅಂತ ಒಂದು ರೆಸ್ ರೆಸ್ಟೋರೆಂಟು ಬುಕ್ ಮಾಡಿದರು.
ಎಲ್ಲ ಕೆದರ್ಕೊಬಿಟ್ಟವಳೆ. ಅಲ್ಲಿ ಪ ಟೂ not ಏಯ್ಟಲ್ಲಿ ಗೇಮ್ ಆಡ್ತಾಯ್ತಾ?
ಸೊ ಇಲ್ಲೇ ಜೆ ಪಿ ನಗರ ತರ್ಡ್ ಪೇಸಲ್ಲಿ ಜಡಿ ಮರ ಹತ್ರ ನಿಯರ್ ಬೈ. ಫಸ್ಟ್ ಟೈಮ್ ಇದು ನಾನು ಬಿಂದ್ಯಾ ಹೋಗ್ತಾ ಇರೋದು. ಮೂರ್ತಿಯವರು ಇದು ಸೆಕೆಂಡ್ ಟೈಮ್ ಅನಿಸುತ್ತೆ. ಅವ್ರ ಆಫೀಸಿಂದ ಒಂದು ಸತಿ ಹೋಗಿದ್ದರು. ಕೆ ಚೆನ್ನಾಗಿದೆ ರೆಸ್ಟೋರೆಂಟು, ಚ ವೆಜ್ಜು ಇದೆ, ನಾನ್ ವೆಜ್ಜು ಇದೆ. ಮತ್ತು ಇವಾಗ ಕ್ರಿಸ್ಮಸ್ಸು ನ್ಯೂ ಇಯರ್ ಸೀಸನ್ ಅಂತ ಎಲ್ಲ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನಾವು ಸ್ಟೆಪ್ಸಲ್ಲೇ ಹೋದ್ವಿ. ಲಿಫ್ಟಲ್ಲಿ ತುಂಬ ಜನ ಕ್ರೌಡ್ ಇದ್ದರು, ಯಾಕಂದರೆ ಎಲ್ಲ ಬುಕ್ ಆನ್ಲೈನ್ ಬುಕ್ ಮಾಡಿದರು. ಸೊ ಆನ್ಲೈನ್ ಬುಕ್ ಆಗಿರೋರಿಗೆ ತುಂಬ ಜನ ಇದ್ದರು. ಮತ್ತು ಅಲ್ಲೇ ಬಂದು ಬ ವೆಯ್ಟಿಂಗು ಮಾಡ್ತಿದ್ರು. ನಾವು ಹೋಗಿ ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ. ಹೋಟೆಲ್ ಒಳಗಡೆ ಎಲ್ಲ ವಾತಾವರಣ ಎಲ್ಲ ಚೆನ್ನಾಗಿತ್ತು. ಆ ಎಲ್ಲ ಕ್ರಿಸ್ಮಸ್ ಥರ ಸೆಲೆಬ್ರೇಷನ್ ಥರ ಎಲ್ಲ ಡೆಕೋರೇಟ್ ಮಾಡಿದರು. ಸ್ಟಾರ್ಸು ಮತ್ತು ಕ್ರಿಸ್ಮಸ್ಗೆ ಏನೇನು ಹಾಕ್ತಾರೋ ಅಲಂಕಾರಕ್ಕೆ ಎಲ್ಲ. ಮತ್ತು ಬಿಂದ್ಯಾ ವೆಯ್ಟ್ ಮಾಡ್ತಾ ಇದ್ವಲ್ಲ, ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ರು ಶೋಗೆ, ಚೆನ್ನಾಗಿತ್ತು ನೋಡೋಕ್ಕೆ. ಅದ್ರ ಹತ್ರ ಎಲ್ಲ ಫೋಟೋ ಎಲ್ಲ ಇಟ್ಕೊಂಡು ನಾವು ಒಳಗಡೆ ಊಟಕ್ಕೆ ಹೋದ್ವಿ. ಫಸ್ಟ್ ಟೈಮ್ ಅಲ್ವಾ ನಾನು ಈ ಥರ ಬರೀ ಟಿ ವಿಲಿ ನೋಡ್ತಿದ್ದೆ ಮತ್ತು ರೀಲ್ಸಲ್ಲಿ ನೋಡ್ತಿದ್ದೆ. ಸೊ ಇದು ನನಗೆ ಫಸ್ಟ್ ಟೈಮ್ ಈ ಥರ ರೆಸ್ಟೋರೆಂಟ್ಗೆ ನಾನು ಹೋಗಿದ್ದು. ಅಲ್ಲಿ ಅಂತೂ ಊಟ ನನಗೆ ತುಂಬ ಇಷ್ಟ ಆಯಿತು. ಒಂದು ಗ್ರಿಲ್ಸು ಮತ್ತು ನಮ್ಮ ಮುಂದೆನೇ ತಂದು ಆ ಸ್ಟವ್ ಇಡೋದು, ಬೆಂಕಿ ಆ ಹೊಗೆ ಬರೋದು ಅದೆಲ್ಲ ನಾನು ಫಸ್ಟ್ ಟೈಮ್ ನೋಡಿದ್ದು ನೋಡಿ ಎಲ್ಲ. ಆಮೇಲೆ ಚಿಕನ್ನು, ಮಟನ್ನು, ಮಟನ್ ರೋಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಸೊ ಹೀಗೆ ಊಟ ಮುಗಿಸಿ ನಾವು ಆರಾಮಾಗಿ ಎಲ್ಲ ಹೋಟೆಲ್ ರೆಸ್ಟೋರೆಂಟ್ ಎಲ್ಲ ಫುಲ್ಲು ನೋಡಿಕೊಂಡು, ನೋಡಿ ಇದೆ ಸ್ಟೌವು. ಇದೇ ನಾನು ಫಸ್ಟ್ ಟೈಮ್ ನಾನು ನನ್ನ ಲೈವಾಗಿ ಹೋಗಿ ಅಲ್ಲೇ ನೋಡಿದ್ದು. ನಮ್ಮ ಮುಂದೆನೇ ತಂದು ಎಲ್ಲ ಇಡ್ತಾರೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇತ್ತು ಮತ್ತು ತುಂಬ ಹೈಜೆನಿಕ್ ಆಗಿ ಇದೆ, ಕ್ಲೀನಾಗೂ ಇದೆ. ಸೊ ನಾವು ಏನು ಕೇಳ್ತೀವೋ ಅದು ಸರ್ವ್ ಮಾಡ್ತಾರೆ, ಅಥವಾ ನಾವೇ ಬೊಕ್ಕೆ ಸಿಸ್ಟಮು ಇದೆ, ನಾವೇ ಹೋಗಿ ಕೂಡ ಹಾಕ್ಕೋಬೋದು. ಸೊ ಬಿಂದ್ಯಾಗ ಏನೇನು ಲೈಕೋ ಅದೆಲ್ಲ ಅವರಪ್ಪ ಫಸ್ಟು ತಂದುಕೊಟ್ಬಿಟ್ರು. ಜಾಮೂನು, ಐಸ್ ಕ್ರೀಮು ಈ ಥರ. ಆಮೇಲೆ ಅಲ್ಲೊಂದು ಸ್ವಲ್ಪ ಚಿಕ್ಕದಾಗಿ ಒಂದು ಡೆಕೋರೇಷನ್ ಮಾಡಿದರು ಫ್ಲವರ್ದು. ಅಲ್ಲೆಲ್ಲ ಫೋಟೋ ಇಡ್ಸ್ಕೊಂಡು ಹಾಗೆ ಎಲ್ಲ ನಾವು ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿದ್ರೆ ಕಾಮೆಂಟ್ ತಿಳಿಸಿ.
ಹಾಂ.
ನನಗೆ ಮುಂದೆ ವಿಡಿಯೋ ಹಾಕೋಕ್ಕೆ ನನಗೆ ಒಂದು ನಿಮ್ಮ ಮೋಟಿವೇಶನ್ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಹಾಂ. ಹಾಂ.
ಸೊ ಈ ಥರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಚಿಕ್ಕ ಚಿಕ್ಕ ಹೋಟೆಲ್ ಹೋಗಿ ನನಗೆ ಅಭ್ಯಾಸ ಇದೆ.
ಏನು?
ಈ ಥರ ಇದು veg, non veg and drinks ತೊಗೊಳ್ಳೋರು ತೊಗೊಳ್ತಾಯಿದ್ರು.
ಅವಾಗ ಎಷ್ಟು ರಶ್ ಇತ್ತು, ಇವಾಗ ನೋಡಿ ಯಾರಿಲ್ಲ.
ಸೊ ಇದೆಲ್ಲ ನೋಡಿದಾಗ ನನಗೂ ಇದೆಲ್ಲ ಹೊಸ್ತು ಅಂತ ಅನ್ನಿಸ್ತು. ಸೊ ನಿಮಗೂ ಈ ಥರ ಹೊಸ್ದಾಗಿ ಹೋದರೆ ಏನಾರು ಅನುಭವ ಆಗಿದೆಯಾ?